ಇನ್ನು ಚಂದ್ರಪ್ರಭಾ ಮತ್ತು ಅಶ್ವಿನಿ ಗೌಡ ನಡುವೆ ದೊಡ್ಡ ಮಟ್ಟಿಗೆ ಹೊಡೆದಾಟ ನಡೆದೋಗಿದೆ ಅಂತ ಹೇಳ್ಬೋದು. ಇದು ಈಗ ಬಿಗ್ ಬಾಸ್ನಲ್ಲಿ ಮಹಾ ಕಾಳಗ ನಡೀತಾ ಇದೆ. ಹೌದು, ಬಿಗ್ ಬಾಸ್ನಲ್ಲಿ ಮೂರನೇ ವಾರದ ಮಾಸ್ ಎವಿಕ್ಷನ್ ನಡೆಯುವಂಥ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಗಲಾಟೆ ನಡೀತಿರೋಂಥದ್ದು. ಹೌದು, ಅಶ್ವಿನಿ ಗೌಡ ಅವರು ಕ್ಯಾಮ್ರಾ ಮುಂದೆ ಕಾಣಿಸ್ಕೋಬೇಕು ಅಂತ ಗಲಾಟೆ ಮಾಡ್ತಿದ್ದಾರೋ ಅಥವಾ ಮಾಡಲೇಬೇಕು ಇಂಟೆನ್ಷನ್ಲೇ ಮಾಡ್ತಿದ್ದಾರೋ ಗೊತ್ತಾಗ್ತಿಲ್ಲ. ಅದಕ್ಕೆ ಚಂದ್ರಪ್ರಭಾ ಮತ್ತು ಇವರ ನಡುವೆ ಅಡುಗೆ ಮನೆ ಒಂದು ವಿಚಾರಕ್ಕೋಸ್ಕರ, ಅಡುಗೆ ಮನೆ ಪಾತ್ರೆ ತೊಳೆಯುವಂಥ ವಿಚಾರದಲ್ಲಿ ಈಗ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ. ಹೌದು, ಇಬ್ಬರು ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗಿ ದೊಡ್ಡ ಕೈ ತೋರಿಸಿ ಮಾತಾಡ್ತಾರೆ. ಕೈ ತೋರಿಸಿ ಮಾತಾಡಿ, ನೀನು ನನಗೆ ಕೈ ತೋರಿಸಲ್ಲ, ಮಾತಾಡೋದು ಬೇಕಾಗಿಲ್ಲ ಅಂತ ಹೇಳಿ ಚಂದ್ರಪ್ರಭಾ ಅಶ್ವಿನಿಗೆ ಹೇಳಿದ್ರೆ, ಅಶ್ವಿನಿ ಚಂದ್ರಪ್ರಭಾ ಇದೇ ಮಾತನ್ನು ಹೇಳ್ತಾರೆ. ಕೈ ತೋರಿಸಲ್ಲ, ಮಾತಾಡಬೇಡ ನೀನು ನನ್ನ ಹತ್ರ ಅಂತ ಹೇಳಿ ಜೋರಾಗಿ ಕೂಗಾಡ್ತಾರೆ. ಕೈ ಕೈ ಮಿಲ್ಲಸ್ ಹಂತಕ್ಕೆ ಹೋದಾಗ ಇಡೀ ಮನೆ ಮಂದಿ ಎಲ್ಲರೂ ಕೂಡ ಬಂದು ಇಬ್ಬರ ಜಗಳವನ್ನು ಬಿಡಿಸುವಂಥ ಪ್ರಯತ್ನ ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಿಗ್ ಬಾಸ್ ವಾಯ್ಸ್ ಕೂಡ ಕೇಳಿ ಬಂದಿದೆ. ಹೌದು, ಈ ಕೂಡಲೇ ಎಲ್ಲರೂ ಕೂಡ ಲಿವಿಂಗ್ ಏರಿಯಾಗೆ ಬರಬೇಕು ಅಂತಲೂ ಕೂಡ ಈ ಕೂಡ ಹೇಳ್ತಾರೆ. ಹೇಳಿದ್ರು ಸಹ ಅವರು ಯಾವುದೇ ಸ್ವಲ್ಪ ಜರುಗಾಡದಲ್ಲಿ ಬಿಗ್ ಬಾಸ್ ವಾಯ್ಸ್ ಬರ್ತಿದೆ ಅನ್ನೋದು ಕೂಡ ಪರಿಜ್ಞಾನನೂ ಮರೆತುಬಿಟ್ಟು ಜೋರಾಗಿ ಜಗಳ ಆಡ್ತಿದ್ದಾರೆ. ಇದು ಬಿಗ್ ಬಾಸ್ಗೆ ಮತ್ತಷ್ಟು ಈಗ ಕೋಪ ತರಿಸುವಂಥ ಕೆಲಸವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಈಗ ಬಿಗ್ ಬಾಸ್ ಇವರಿಬ್ಬರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ? ಬಿಗ್ ಬಾಸ್ ವಾಯ್ಸ್ ಬಂದರೂ ಕೂಡ ಜಗಳ ನಿಲ್ಲಿಸಿದ್ರೆ ಅಲ್ಲೇ ಜಗಳ ಆಡ್ಕೊಂಡು ನಿಂತಿದ್ದಾರೆ. ಲಿವಿಂಗ್ ಏರಿಯಾ ಕರೆದ್ರು ಸಹ ಎಲ್ಲ ಕಂಟೆಸ್ಟೆಂಟ್ ಬಂದರೂ ಇವರಿಬ್ಬರು ಬರ್ತಾ